ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೃಷಭ ರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಮೇ ತಿಂಗಳ ಒಂದು ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ವೃಷಭ ರಾಶಿಗೆ ಇಷ್ಟೆಲ್ಲ ದಿನ ಏನಾಗಿತ್ತು ಕೇಳಿದರೆ, ಒಂದು ಬಂದುಬಿಟ್ಟು ಈ ಕಡೆ ಹಾವು ಸಾಯೋದು ಇಲ್ಲ, ಕೋಲು ಮುರಿಯೋದು ಇಲ್ಲ ಹೇಳುವಂಥ ಪರಿಸ್ಥಿತಿಲಿ ನೀವಿದ್ರಿ. ಏನೇ ಮಾಡೋಕ್ಕೋದ್ರೂ ಕೂಡ ಕೆಲಸ ಆಗ್ತಿತ್ತು. ಅದು ಮೂರು ತಿಂಗಳಲ್ಲಾಗುವಂಥ ಕೆಲಸ ಒಂದು ಆರು ತಿಂಗಳಿಗೆ ಹೋಗುವಂಥದ್ದು, ಅಥವಾ ಆರು ತಿಂಗಳಲ್ಲಾಗುವಂಥದ್ದು ಒಂದು ವರ್ಷಾನುಗಟ್ಟಲೆ ಕಾಯುವಂಥದ್ದು ಆಗಿದೆ. ಇನ್ನು ಕಂಕಣ ಭಾಗ್ಯಕ್ಕೆ ಬಂದರೆ ಎಷ್ಟೋ ಜನ ಪ್ರಯತ್ನ ಪಟ್ಟು ಪಟ್ಟು ಬೇಜಾರಾಗೋಗಿದ್ರಿ. ಎಷ್ಟು ಮಾಡಿದರೂ ಕೂಡ ಎಲ್ಲ ಆಗಿರ್ತದೆ, ಲಾಸ್ಟಿಗೆ ಬಂದುಬಿಟ್ಟು ನಿಮ್ಮ ಕುಂಡ್ಲಿನೇ ಮ್ಯಾಚ್ ಆಗಿರೋದಿಲ್ಲ, ಅಥವಾ ಯಾವುದೋ ಒಂದು ಬೇರೆ ಬೇರೆ ವಿಚಾರಗಳಿಂದ ನಿಮ್ಮ ಮದುವೆ ಅಲ್ಲಿಗೆ ಮುರಿದೋಗಿರುವಂಥದ್ದು ಎಲ್ಲ ಆಗಿದೆ. ಮದುವೆ ವಿಚಾರಕ್ಕೆ ಬಂದರೆ ಬಿಸ್ನೆಸ್ ಅಂತೂ ಕೇಳುವಂಗೆ ಇಲ್ಲ, ಈ ಕಡೆಗೆ ಲಾಭಕ್ಕೂ ಹೋಗೋದಿಲ್ಲ ಅಥವಾ ನಷ್ಟಕ್ಕೂ ಹೋಗೋದಿಲ್ಲ, ಈ ಥರ ಎಲ್ಲ ಇತ್ತು. ಹಾಗಾಗಿ ಈ ಮೇ ತಿಂಗಳು ಹೇಳುವಂಥದ್ದು ನಿಮಗೆ ರಾಜಯೋಗ ಬಂದಿರುವಂಥದ್ದು. ಈ ಲಕ್ಷ್ಮೀನಾರಾಯಣ ಮತ್ತು ಮಾಲವ್ಯ ಯೋಗ ಪ್ರಾಪ್ತಿಯಾಗಿದೆ ನಿಮಗೆ ಯಾವಾಗ? ಈ ಮೇ ತಿಂಗಳಲ್ಲಿ. ಹಾಗಾಗಿ ಈ ಮೇ ತಿಂಗಳಲ್ಲಿ ನಿಮ್ಮ ಅದೃಷ್ಟ ಹೇಗಿದೆ ಅಥವಾ ನಿಮ್ಮ ಭವಿಷ್ಯ ಹೇಗಿದೆ ಅಂದ್ಕೊಂಡು ನೋಡೋದಿದ್ದರೆ ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಬುಧ ಮತ್ತು ಶುಕ್ರ ಗ್ರಹಗಳು ನಿಮ್ಮ ರಾಶಿಯಿಂದ ಹನ್ನೊಂದನೇ ಮನೆಗೆ ಸಂಚಾರ ಆಗುವಂಥದ್ದು, ಅದು ಮೇ ಹದಿನೆಂಟರಂದು. ಈ ಸಮಯದಲ್ಲಿ ಏನಾಗ್ತದೆ ಕೇಳಿದ್ರೆ ಆದಾಯದಲ್ಲಿ ಭಾರೀ ಪ್ರಮಾಣದ ಒಂದು ಏರಿಕೆ ಆಗುವಂಥದ್ದು ನಿಮಗೆ. ಯಾರೆಲ್ಲ ಈ ಬಿಸ್ನೆಸ್ ಮಾಡ್ತಾಯಿದ್ದೀರಿ ಅಥವಾ ಯಾರೆಲ್ಲ ಬೇರೆ ಬೇರೆ ವ್ಯವಹಾರಗಳು ಮಾಡ್ತಾಯಿದ್ದೀರಿ ಅವರಿಗೆಲ್ಲ ಒಂದು ಅತಿಯಾದ ಧನ ಲಾಭ ಬರುವಂಥದ್ದು ಮತ್ತು ನಿಮ್ಮ ಆದಾಯದಲ್ಲಿ ದುಪ್ಪಟ್ಟಾಗುವಂಥದ್ದು ಆಗ್ತದೆ. ಅದೇ ಮುಂದೆ ನೋಡೋದಿದ್ರೆ ಉದ್ಯಮಿಗಳಿಗೆ ಉತ್ತಮವಾದಂಥ ಸಮಯ ಇದು. ನೀವೇನೆಲ್ಲ ಇಷ್ಟೊಂದು ದಿನ ನಷ್ಟದಲ್ಲಿದ್ದವರಿದ್ರಿ ಅಥವಾ ಕಷ್ಟದಲ್ಲಿದ್ದವ್ರು ಇದ್ರಿ, ಅವರಿಗೆಲ್ಲ ಒಂದು ಚೇತರಿಕೆಯ ಭಾಗ್ಯ ಹೇಳುವಂಥದ್ದು ಈ ಮೇ ತಿಂಗಳಲ್ಲಿದೆ. ಅದು ಸ್ಪೆಷಲಿ ಉದ್ಯಮಿಗಳಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ. ನೀವು ಮಾಡ್ತಿರುವಂತಹ ಕೆಲಸದಲ್ಲಿ ನಿಮ್ಮ ಎಫರ್ಟು ತುಂಬ ಅವಶ್ಯಕತೆ ಇರುವಂಥದ್ದು ಈ ಮೇ ತಿಂಗಳಲ್ಲಿ ಇರ್ತದೆ. ಯಾಕಂತಂದರೆ ನಿಮ್ಮ ಸಮಯ ತುಂಬ ಚೆನ್ನಾಗಿದೆ. ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ಕೈ ಹಾಕಿದರೂ ಕೂಡ ಅದಕ್ಕೆ ಒಂದು ನೀವು ಅಂದುಕೊಂಡಿರುವಂಥ ಒಂದು ಲಾಭ ಬರುವಂಥದ್ದು ಆಗ್ತದೆ. ಹಾಗಾಗಿ ನಿಮ್ಮ ಶ್ರದ್ಧೆ, ನಿಮ್ಮ ನಿಷ್ಠೆ, ನಿಮ್ಮ ಶ್ರಮ ಇದಕ್ಕೆ ಒಂದು ಅದೃಷ್ಟ ತಂದು ಕೊಡುವಂಥದ್ದು ಆಗ್ತದೆ. ಹೊಸ ಹೊಸ ಒಂದು ಬಿಸ್ನೆಸ್ ಪ್ಲ್ಯಾನ್ಗಳನ್ನೆಲ್ಲ ಮಾಡ್ತೀರಾ ನೀವು ಈ ಮೇ ತಿಂಗಳಲ್ಲಿ. ಅದು ಕಾರ್ಯೋನ್ಮುಖ ಕೂಡ ಆಗ್ತದೆ ಅಥವಾ ಅದರಿಂದ ಒಂದು ಲಾಭನೂ ಕೂಡ ಬರ್ತದೆ. ನೀವು ಏನೇ ಒಂದು ಬಿಸ್ನೆಸ್ ಪ್ಲ್ಯಾನ್ ಮಾಡೋದಿದ್ರೂ ಕೂಡ ಅದು ನಿಮ್ಮ ಲಿಮಿಟ್ ಒಳಗಡೆ ಬರ್ತದಾ ಅದಕ್ಕೆ ಅಥವಾ ನಿಮ್ಮಲ್ಲಿ ಅದರ ಬಗ್ಗೆ ನಾಲೆಜ್ ಇದೆಯಾ ಅಂದ್ಕೊಂಡು ಮೊದಲು ಥಿಂಕ್ ಮಾಡಿ. ಇಲ್ಲಾಂತಂದರೆ ಸುಮ್ಮನೆ ಈಗ ನನಗೂ ಕೂಡ ಬೇರೆ ಬೇರೆ ರೀತಿಯಾದಂಥ ಒಂದು ಬಿಸ್ನೆಸ್ ಮೈಂಡ್ಗಳೆಲ್ಲ ಬರ್ತದೆ, ಬಟ್ ಅದ್ರ ಬಗ್ಗೆ ನಂಗೆ ಐಡಿಯಾ ಇರಬೇಕಲ್ವ. ಯಾರೋ ನಮ್ಮ ಫ್ರೆಂಡ್ ಹೇಳಿದ್ದ, ಯಾರೋ ನಮ್ಮ ಮಾವ ಹೇಳಿದ್ರು ಅಂದ್ಕೊಂಡ್ಬಿಟ್ಟು ನಾನು ಮಾಡಿದರೆ ಒಳ್ಳೇದಾಗ್ತದೇನೋ ಅಂದ್ಕೊಂಡು ಹೋದರೆ ಖಂಡಿತವಾಗ್ಲೂ ಅದ್ರಲ್ಲಿ ನಷ್ಟನೇ ಅನುಭವಿಸ್ತೀರ ಬಿಟ್ಟರೆ ಬೇರೆ ಏನೂ ಆಗೋದಿಲ್ಲ. ಹಾಗಾಗಿ ನಿಮಗೆ ಹೊಸ ಹೊಸ ಬಿಸ್ನೆಸ್ ಪ್ಲ್ಯಾನ್ಗಳೆಲ್ಲ ಬರ್ತಾ ಇರ್ತದೆ ನಿಮ್ಮ ತಲೆಯಲ್ಲಿ, ಅಂತಹ ಯೋಚನೆಗಳು ತುಂಬ ಬರ್ತದೆ. ಅದನ್ನು ಶುರು ಮಾಡಬೇಕು ಅಂದ್ಕೊಂಡು ನೀವು ಪ್ರಯತ್ನ ಪಡ್ತಾ ಇರ್ತೀರ. ಬಟ್ ಅಂಥ ಪ್ರಯತ್ನಗಳಿದ್ದರೆ ಈ ಮೇ ತಿಂಗಳಲ್ಲಿ ಖಂಡಿತವಾಗ್ಲೂ ಕೂಡ ಶುರು ಆಗುವಂಥದ್ದು ಆಗ್ತದೆ.
ಅದೇ ರೀತಿಯಾಗಿ ಮುಂದೆ ನೋಡೋದಿದ್ರೆ ಯಾರೆಲ್ಲ ಇನ್ವೆಸ್ಟರ್ಸ್ಗಳಿದ್ದಾರೆ, ಅವರು ಬೇಕಾದರೆ ಸ್ಟೇ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರು ಇರಲಿ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರು ಇರಲಿ, ಅಥವಾ ಕೆಲವೊಂದಿಷ್ಟು ಇನ್ಶೂರೆನ್ಸ್ ಮೇಲೆ ಇನ್ವೆಸ್ಟ್ ಮಾಡೋರು ಇದ್ದಾರೆ. ಅಂಥವರಿಗೆಲ್ಲ ಒಂದು ಉತ್ತಮವಾದಂಥ ಮಾಸ ಈ ಮೇ ತಿಂಗಳಾಗಿರ್ತದೆ. ನೀವೇನು ಹೂಡಿಕೆ ಮಾಡಿರ್ತೀರೋ ಅದಕ್ಕೆ ತಕ್ಕನಾದಂಥ ಒಂದು ಲಾಭ, ಪ್ರಾಫಿಟ್ಟು ಬರುವಂಥದ್ದು ಆಗ್ತದೆ. ನಿಮಗೆ ಯಾವುದೇ ರೀತಿಯಾದಂಥ ಒಂದು ಲಾಭ ಬರಲಿ, ಏನೇ ಬರಲಿ, ಈ ರಾಜಯೋಗ ಇದೆ ಅಂದ್ಕೊಂಡು ಕಣ್ಣು ಮುಚ್ಚಿ ಎಲ್ಲೋ ಒಂದು ಕಡೆಗೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದಿಷ್ಟು ಜಾಗದಲ್ಲಿ ನಾವು ಬಂದುಬಿಟ್ಟು ತುಂಬ ಜಾಗ್ರತೆಯಿಂದನೇ ವ್ಯವಹಾರ ಮಾಡಬೇಕಾಗ್ತದೆ. ಹಾಗಾಗಿ ಕೆಲವೊಂದಿಷ್ಟು ಮಾರ್ಗದರ್ಶಕರ ಬೆಂಬಲ ಪಡೆದು ನೀವು ಮಾಡುವಂಥದ್ದು ಅತಿ ಸೂಕ್ತವಾಗಿರ್ತದೆ. ಇದು ನನ್ನ ಪರ್ಸ್ನಲ್ ಒಪಿನಿಯನ್ ನಿಮಗೆ. ಮುಂದೆ ನೋಡೋದಿದ್ದರೆ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಬಿಸ್ನೆಸ್ ಮ್ಯಾನ್ಗಳಿಗೆ ಉತ್ತಮವಾದಂಥ ಒಂದು ಲಾಭ ಗಳಿಕೆಯ ಮಾಸ ಈ ಮೇ ತಿಂಗಳಾಗಿರ್ತದೆ. ಯಾರೆಲ್ಲ ಎಕ್ಸ್ಪೋರ್ಟ್ ಇಂಪೋರ್ಟರ್ ಇದ್ದಾರೆ, ಬೇರೆ ಬೇರೆ ದೇಶಗಳಿಂದೆಲ್ಲ ಎಕ್ಸ್ಪೋರ್ಟ್ ಮಾಡೋರು ಅಥವಾ ಬೇರೆ ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡಿಕೊಂಡು ನಮ್ಮ ಭಾರತದಲ್ಲಿ ವ್ಯಾಪಾರ ನಡೆಸುವವರು, ಅಂಥವರಿಗೆಲ್ಲ ವಿಶೇಷವಾದಂಥ ಮಾಸ ಅಂತಂದರೆ ಈ ಮೇ ತಿಂಗಳಾಗಿರ್ತದೆ. ಹಾಗಾಗಿ ನೀವು ಯಾವ್ಯಾವ ಲೈನಲ್ಲಿ ಎಕ್ಸ್ಪೋರ್ಟರು ಇಂಪೋರ್ಟರ್ ಆಗಿದ್ದೀರೋ ಅದ್ರ ಮೇಲೆ ಇನ್ನಷ್ಟು ಪರಿಶ್ರಮದ ಅವಶ್ಯಕತೆ ಇರ್ತದೆ, ಕಠಿಣ ಪರಿಶ್ರಮದ ಅವಶ್ಯಕತೆ ಇರ್ತದೆ. ಹಾಗಾಗಿ ನಿಮ್ಮ ಕೆಲಸನ ನೀವು ಮಾಡಿ, ಖಂಡಿತವಾಗ್ಲೂ ನಿಮಗೆ ಧನ ಲಾಭ ಮತ್ತು ಸಮಾಜದಲ್ಲೂ ಕೂಡ ನಿಮ್ಮ ನೀವು ಮಾಡುತ್ತಿರುವಂಥ ಒಂದು ಬಿಸ್ನೆಸ್ಸು ನಾಲ್ಕು ಜನರಿಗೆ ಗೊತ್ತಾಗುವಂಥದ್ದು ಕೂಡ ಆಗುವಂಥದ್ದು ಈ ಮೇ ತಿಂಗಳಲ್ಲಿ. ಯಾರೆಲ್ಲ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಮಾಡೋರಿದ್ದಾರೆ ಅವರಿಗೆಲ್ಲ ಹೇಳಿ ಮಾಡಿದಂಥ ಮಾಸ ಈ ಮೇ ತಿಂಗಳಾಗಿರ್ತದೆ. ಈ ತಿಂಗಳಲ್ಲಿ ನೀವು ಯಾರೆಲ್ಲ ಬಂದುಬಿಟ್ಟು ಎಕ್ಸ್ಪೋರ್ಟರು ಇಂಪೋರ್ಟರು ಇದ್ದೀರಿ, ಅದರಿಂದ ಒಂದು ಯಥೇಚ್ಛವಾದಂಥ ಒಂದು ಲಾಭ ಗಳಿಕೆ ಆಗುವಂಥದ್ದು ಮತ್ತು ಅದರಲ್ಲಿ ನಿಮಗೆ ಒಂದು ತಳಪಾಯವನ್ನು ಗಟ್ಟಿ ಮಾಡಿಕೊಳ್ಳೋಕೆ ಒಂದು ಸೂಕ್ತವಾದ ಸಮಯ ಅಂತಂದರೆ ಈ ಮೇ ತಿಂಗಳಾಗಿರ್ತದೆ. ಖಂಡಿತವಾಗ್ಲೂ ಇಂಥ ಸಮಯ ಬಂದಾಗ ನೀವು ಅದನ್ನು ಉಪಯೋಗ ಮಾಡ್ಕೊಳ್ಳೋದು ಒಳ್ಳೆಯದು. ಇಷ್ಟು ದಿನ ನಿಮಗೆ ಬೇರೆ ಬೇರೆ ರೀತಿಯಾದಂಥ ವಿಧ ವಿಧವಾದಂಥ ಟೆನ್ಷನ್ಗಳಿತ್ತು. ಈ ಬಿಸ್ನೆಸ್ ಮ್ಯಾನ್ಗಳಾದರೆ ಬಿಸ್ನೆಸ್ ಬಗ್ಗೆ, ಹೆಣ್ಮಕ್ಳಾದರೆ ಮದುವೆ ಆಗಲಿಲ್ವಲ್ಲ ಹೇಳುವಂಥ ಟೆನ್ಷನು, ಮದುವೆ ಆದವರಿದ್ದರೆ ಒಂದು ಕೌಟುಂಬಿಕ ಒಂದು ಹೇಗೆ ನಡೆಸೋದಪ್ಪ, ಹೇಗೆ ನಡೆಯುತ್ತೆ ನಮ್ಮದು ಹೇಳುವಂಥದ್ದು ಒಂದು ಟೆನ್ಷನು, ಇದೆಲ್ಲ ನಿಮಗೆ ಸಾಮಾನ್ಯವಾಗಿ ನಡೀತಾ ಇತ್ತು. ಹೀಗಾಗಿ ಈ ಮೇ ತಿಂಗಳಲ್ಲಿ ಏನಾಗ್ತದೆ ಕೇಳಿದ್ರೆ, ಒಂದು ಮಾನಸಿಕವಾಗಿ ನೀವೊಂದು ಸ್ಥಿರತೆಯನ್ನು ಕಾಪಾಡ್ಕೊಳ್ತೀರಾ, ಶಾಂತಿಯನ್ನು ಕಾಪಾಡ್ಕೊಳ್ತೀರಾ, ಮೈಂಡು ಒಂಥರ ಸ್ಟೇಬಲ್ ಆಗಿರ್ತದೆ, ಕೂಲಾಗಿರ್ತದೆ, ಶಾಂತಿಯಿಂದ ಇರ್ತದೆ. ಹಾಗಾಗಿ ಯಾವುದೇ ಅನ್ಯ ಬೇಡದೇ ಇರುವಂಥದ್ದು ಟೆನ್ಷನ್ಗಳು ಬರುವಂಥದ್ದಾಗಲಿ ಅಥವಾ ಅದ್ರ ಬಗ್ಗೆ ಯೋಚನೆ ಮಾಡುವಂಥದ್ದಾಗಲಿ ನಿಮ್ಗೆ ಬರೋದಿಲ್ಲ. ಯಾಕಂತಂದರೆ ನಿಮ್ಮ ಯೋಗ ಭಾಗ್ಯ ಈ ಮೇ ತಿಂಗಳಲ್ಲಿ ಅತಿ ಉತ್ತಮವಾಗಿದೆ. ಸಮಾಜದಲ್ಲಿ ವಿಶೇಷವಾದಂಥ ಗೌರವ ನೋಡಿ, ನಮ್ಮ ಕೈಯಲ್ಲಿ ಯಾವಾಗ ದುಡ್ಡು ಓಡಾಡೋಕ್ಕೆ ಶುರುವಾಗ್ತದೆ ಅಥವಾ ನಾವು ಮಾಡ್ತಿರುವಂಥ ಕೆಲಸ ಯಾವಾಗ ಒಂದು ಲೆವೆಲಿಗೆ ಹೋಗ್ತಾ ಇರ್ತದೆ, ಅದು ನಾಲ್ಕು ಜನರಿಗೆ ಗೊತ್ತಾಗ್ತದೆ. ನೀವು ಸ್ವಲ್ಪ ದುಡ್ಡು ಕಾಸು ಮಾಡಿಕೊಂಡು ಕಾರಲ್ಲೋ ಅಥವಾ ಬೇರೆ ಬೇರೆ ರೀತಿಯಾದಂಥ ವಾಹನಗಳಲ್ಲೋ ಓಡಾಡ್ತಿರ್ಬೇಕಾದ್ರೆ ನಾಲ್ಕು ಜನರ ಕಣ್ಣು ನಿಮ್ಮ ಮೇಲೆ ಬರ್ತದೆ. ಮನುಷ್ಯ ಒಂದು ಸ್ವಲ್ಪ ಸಮಾಜದಲ್ಲಿ ನಾಲ್ಕು ಜನರಿಗೆ ಸಹಾಯ ಮಾಡಿದಾನೋ, ನಾಲ್ಕು ಜನರಿಗೆ ಒಳ್ಳೇದು ಮಾಡಿದಾರೋ ಅಂಥವರಿಗೆ ಸಮಾಜ ಗುರುತು ಹಿಡ್ದೇ ಹಿಡಿತದೆ. ಹಾಗಾಗಿ ಈ ಮೇ ತಿಂಗಳಲ್ಲಿ ನಿಮಗೆ ಸಮಾಜದಲ್ಲಿ ವಿಶೇಷವಾದಂಥ ಒಂದು ಸ್ಥಾನ, ಮಾನ, ಗೌರವ, ಪ್ರತಿಷ್ಠೆ ಎಲ್ಲ ಸಿಗುವಂಥದ್ದು. ನೀವು ಏನಿದ್ರೂ ಕೂಡ ನಿಮ್ಮ ಕೆಲಸ ಕಾರ್ಯದ ಮೇಲೆ ಮಾತ್ರ ನೀವು ಫೋಕಸ್ ಮಾಡೋದು ಒಳ್ಳೆಯದು. ಈ ಬರುವಂಥ ಮೇ ಹದಿನೆಂಟರಂದು ಮೀನಾರಾಶಿಯಲ್ಲಿ ಶುಕ್ರ ಮತ್ತು ರಾಹುವಿನ ಒಂದು ಸಂಯೋಗ ಆಗುವಂಥದ್ದು. ಶುಕ್ರ ಮತ್ತು ರಾಹುವಿನ ಸಂಯೋಗದಿಂದ ಏನೆಲ್ಲ ಆಗ್ತದೆ ಕೇಳಿದ್ರೆ, ರಾಹು ಹೇಳುವಂಥದ್ದು ಒಂದು ಆಶಯ ಸಂಕೇತ, ರಾಹುಗ್ರಹ ಹೇಳುವಂಥದ್ದು ಒಂದು ಆಶಯ ಸಂಕೇತ. ತೀರಾ ಆಶೆಗಳು ಜಾಸ್ತಿಯಾಗಿ ಕೊಡ್ತಾನೆ ನಿಮಗೆ. ಶುಕ್ರ ಹೇಳುವಂಥದ್ದು ಒಂದು ಭೌತಿಕ ಸಂತೋಷ ಮತ್ತು ಐಷಾರಾಮಿಯನ್ನು ಸೂಚಿಸ್ತಾನೆ. ಒಂದು ಸೌಂದರ್ಯಕ್ಕೆ ಸಂಬಂಧಪಟ್ಟಂಗೆ ಅಥವಾ ಕೆಲವೊಂದಿಷ್ಟು ಐಷಾರಾಮಿ ಒಂದು ಯೋಗ ಭಾಗ್ಯದ ಸಂಬಂಧಪಟ್ಟಂಗೆ ಈ ಶುಕ್ರಗ್ರಹ ನಿಮಗೆ ಸೂಚಿಸುವಂಥದ್ದು. ನಿಮಗೆ ಕೆಲವೊಂದಿಷ್ಟು ಐಷಾರಾಮಿ ವಸ್ತುಗಳ ಮೇಲೆ ಆಸೆ ಉಂಟಾಗುವಂಥದ್ದು ಆಗ್ತದೆ ಈ ಎರಡೂ ಗ್ರಹಗಳ ಒಂದು ಸಂಯೋಗದಿಂದ. ಇದು ನಡೆಯುತ್ತೆ ಕೂಡ. ಒಂದು ಐಷಾರಾಮಿ ಜೀವನನ ನೀವು ಆನಂದಿಸ್ತೀರಾ ಮೇ ತಿಂಗಳಲ್ಲಿ. ಮತ್ತು ಅದರಲ್ಲೂ ಕೂಡ ಐಷಾರಾಮಿ ವಸ್ತುಗಳನ್ನು ಮಾರಾಟ ಮಾಡುವಂಥವ್ರು ಅಥವಾ ಬ್ಯೂಟಿ ಪಾರ್ಲರ್ಗಳು ಇಟ್ಕೊಂಡಿದ್ದವರು ಅಥವಾ ಮೇಕಪ್ಪಿಗೆ ಸಂಬಂಧಪಟ್ಟವರು ಅಥವಾ ಕೆಲವೊಂದಿಷ್ಟು ಜನ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಕೆಲಸ ಮಾಡ್ತಿರೋರು, ಇವರಿಗೆಲ್ಲ ಅತಿ ಉತ್ತಮವಾಗಿದೆ. ಕಠಿಣ ಪರಿಶ್ರಮದಿಂದ ದೊಡ್ಡ ದೊಡ್ಡ ಪ್ರಯೋಜನಗಳನ್ನೆಲ್ಲ ಪಡ್ಕೋಬೋದು. ಕಠಿಣ ಪರಿಶ್ರಮ ಅಂತಂದರೆ ಒಂದು ಶುಕ್ರಗ್ರಹದ ಒಂದು ಸಂಚಾರದಿಂದ ಏನಾಗ್ತದೆ ಕೇಳಿದ್ರೆ, ಈಗ ನೀವು ಒಂದು ಮೇಕಪ್ ಮ್ಯಾನ್ ಆಗಿದ್ದಿದ್ರೆ ಅದು ತುಂಬ ಕಷ್ಟನೇ. ಅದು ನಮಗೆ ಹೇಳೋರು ನೂರಿಪ್ಪತ್ತು ಹೇಳ್ತಾರೆ, ಏ ಆರಾಮ್ಸೆ ಮಾಡ್ಬೋದು, ಏನು ತೊಂದರೆ ಇಲ್ಲ ಅಂದ್ಕೊಂಡು. ಇಲ್ಲ, ಅದು ಮಾಡಿದವ್ರಿಗೆ ಮಾತ್ರ ಗೊತ್ತಿರ್ತದೆ. ಒಂದು ಸಿನಿಮಾ ಫೀಲ್ಡಲ್ಲಿ ಒಬ್ಬರು ಮೇಕಪ್ ಮ್ಯಾನ್ ಎಷ್ಟೆಲ್ಲ ಕಷ್ಟ ಇದೆ ಅಂದ್ಕೊಂಡು ಅವ್ರಿಗೆ ಮಾತ್ರ ಗೊತ್ತು. ಹಗಲು ರಾತ್ರಿ ಅಂದೇ ಕೆಲಸ ಮಾಡ್ತಾರೆ. ಅದೇ ಬಂದುಬಿಟ್ಟು ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿದ್ರೆ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂದ್ಕೊಂಡು ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಒಂದು ಮದುವೆ ಫಂಕ್ಷನ್ನು, ನಾಲ್ಕೈದು ಮದುವೆ ಫಂಕ್ಷನ್ ಅವ್ರಿಗೆ ಆರ್ಡ್ರ್ ಬುಕ್ ಆದರೆ ಅವ್ರು ಅದು ಎಷ್ಟು ಎಫರ್ಟ್ ಹಾಕಬೇಕು ಅಂದ್ಕೊಂಡು ಅದು ಕೆಲಸ ಮಾಡಿದವ್ರಿಗೆ ಮಾತ್ರ ಅದರ ಕಷ್ಟ, ದುಃಖ, ನೋವು, ನಲಿವು ಎಲ್ಲ ಗೊತ್ತಿರ್ತದೆ. ಶುಕ್ರನ ಒಂದು ಪವರಿಂದ ಏನಾಗ್ತದೆ ಕೇಳಿದರೆ, ಒಂದು ದುಬಾರಿ ವಸ್ತುಗಳ ಖರೀದಿ, ಅದು ತುಂಬ ಹೈಯರ್ ಎಂಡ್ ಕಾರ್ಗಳಿರ್ಬೋದು, ಅಥವಾ ನಿಮ್ಮ ಮನೆಗೆ ಬೇಕಾದಂಥ ಕೆಲವೊಂದಿಷ್ಟು ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಗೋಲ್ಡ್ ಆಗಿರ್ಬೋದು ಅಥವಾ ಸಿಲ್ವರ್ ಆಗಿರ್ಬೋದು, ಅಥವಾ ಕೆಲವೊಂದಿಷ್ಟು ನಿಮ್ಮ ಬಟ್ಟೆ ಬರೆಗಳಿರ್ಬೋದು. ಇಂಥವೆಲ್ಲ ಐಷಾರಾಮಿ ಸೌಕರ್ಯಗಳನ್ನೆಲ್ಲ ಖರೀದಿ ಮಾಡುವಂಥ ಒಂದು ಭಾಗ್ಯ. ಕಲಾವಿದರ ವಿಚಾರಕ್ಕೆ ಬಂದರೆ, ಯಾರೆಲ್ಲ ವೃಷಭ ರಾಶಿಯ ಕಲಾವಿದರು ಯಾರೆಲ್ಲ ಇದ್ದಾರೆ, ಯಾರಿಗೆಲ್ಲ ಅವಕಾಶಗಳಿರಲಿಲ್ಲ ಅಥವಾ ಕೆಲವೊಬ್ಬರಿಗೆ ಅವಕಾಶ ಇದ್ದರೂ ಕೂಡ ಅಷ್ಟಕ್ಕಷ್ಟೇ ಬರ್ತಿತ್ತು ಹೋಗ್ತಿತ್ತು, ಅಥವಾ ಕೆಲವೊಬ್ಬರಿಗೆ ಅವಕಾಶ ವಂಚಿತರಾಗಿರುವವರು, ಅವರಿಗೆಲ್ಲ ಒಂದು ಈ ಮೇ ತಿಂಗಳಲ್ಲಿ ಉತ್ತಮವಾದಂಥ ಒಂದು ಅವಕಾಶಗಳು ಸಿಗುವಂಥದ್ದು ಆಗ್ತದೆ. ಅದು ನಿಮ್ಮ ಉದ್ಯೋಗ ಜೀವನದಲ್ಲಿ ನಿಮಗೊಂದು ತಿರುವು ಸಿಗುವಂಥದ್ದಾಗುತ್ತೆ. ಹತ್ತಾರು ಕ್ಷೇತ್ರಗಳಿಂದ ಹತ್ತಾರು ಕಡೆಯಿಂದ ನಿಮ್ಗೆ ಅವಕಾಶಗಳು ಬರುವಂಥದ್ದು, ಅದರಿಂದ ಲಾಭ ಆಗುವಂಥದ್ದು. ಲಾಭ ಅಂದರೆ ಮತ್ತೇನಿಲ್ಲ, ಅವಕಾಶಗಳು ಬಂತು ಅಂತಂದರೆ ಅದರಿಂದ ಯಥೇಚ್ಛವಾದಂಥ ಧನ ಲಾಭ ಕೂಡ ಬರ್ತದೆ ಅಲ್ವಾ? ಅದರ ಬಗ್ಗೆ ಮತ್ತೇನು ಒತ್ತಿ ಒತ್ತಿ ಹೇಳುವಂಥದ್ದೇನಿಲ್ಲ, ವಿಶೇಷವಾದ ಧನ ಲಾಭ ಅಂದ್ಕೊಂಡು. ಇದರಿಂದ ಸ್ವಲ್ಪ ಸ್ವಲ್ಪ ದುಡ್ಡು ಕೂಡ ಮಾಡ್ತೀರಾ. ನಿಮ್ಮ ಕೆರಿಯರ್ ಅತ್ಯುತ್ತಮವಾಗಿರ್ತದೆ.
ನಿಮ್ಮ ಉದ್ಯೋಗದಲ್ಲಿ ನಿಮ್ಮ ಕೆರಿಯರ್ ಒಂದು ಕಡೆ ನಿಮಗೆ ಒಂದು ಲೆವೆಲಿಗೆ ತೊಗೊಂಡು ಹೋಗ್ತದೆ. ಇದು ನಾನು ಬರೀ ಮೇ ತಿಂಗಳಿಗೆ ಅಂದ್ಕೊಂಡು ಮಾತ್ರ ಹೇಳ್ತಾ ಇಲ್ಲ ನಿಮ್ಮ ಕೆರಿಯರದು. ಈ ಕಲಾವಿದರ ವಿಷಯಕ್ಕೆ ಇದು ಮೇ ತಿಂಗಳ ನಂತರನೂ ಕಂಟಿನ್ಯೂ ಆಗ್ತದೆ. ಆದಾಯದ ವಿಚಾರಕ್ಕೆ ಬಂದರೆ ನಿಮ್ಮ ಆದಾಯ ಯಾವ ಮಟ್ಟದಲ್ಲಿ ಜಾಸ್ತಿ ಆಗ್ತದೋ ಅದೇ ಮಟ್ಟದಲ್ಲಿ ನಿಮ್ಮ ಹೆಸರು ಕೂಡ ಜಾಸ್ತಿ ಒಂದು ಖ್ಯಾತಿ ಪಡ್ಕೊಳ್ಳುವಂಥದ್ದು, ಒಂದು ಪ್ರಸಿದ್ಧಿ ಹೊಂದುವಂಥದ್ದು ಸಮಾಜದಲ್ಲಿ, ಅಥವಾ ನೀವು ಮಾಡುತ್ತಿರುವಂತಹ ಬಿಸ್ನೆಸ್ ಲೈನಲ್ಲೂ ಕೂಡ ನಿಮ್ಮ ಹೆಸರು ಒಂದು ಲಿಸ್ಟಲ್ಲಿ ಒಂದು ನಂಬರಲ್ಲಿ ಬಂದಿರ್ತದೆ. ಆ ರೀತಿಯಾದಂಥ ಒಂದು ನಿಮಗೆ ಏಳಿಗೆ ಸಿಗ್ತದೆ. ಹಾಗಾಗಿ ಈ ಬರುವಂಥ ಮೇ ತಿಂಗಳನ್ನು ಉಪಯೋಗಿಸ್ಕೊಳ್ಳಿ. ಬಂದಂಥ ಲಕ್ಷ್ಮೀನಾರಾಯಣ ಮಾಲವ್ಯ ಯೋಗವನ್ನು ನೀವು ಅದರ ಸೂಕ್ತವಾದಂಥ ಒಂದು ಲಾಭ ತಗೊಂಡು ನಿಮ್ಮ ಜೀವನವನ್ನು ರೂಪಣೆ ಮಾಡಿಕೊಳ್ಳಿ. ಇದರಿಂದ ಸಮಾಜಕ್ಕೆ, ನಾಲ್ಕು ಜನರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.